ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಈ ಬಾಂಡೆ ತೊಳೆದು ಬಾಂಡೆ ತೊಳಿತಾರೆ ಕೆಲವರು ಹೆಣ್ಮಕ್ಳು, ಹೆಚ್ಚಾನೆಚ್ಚು ಗಂಡು ಮಕ್ಳು ತೊಳಿತಾರೆ ಅಂತ ಇಟ್ಕೊಂಡಾರ, ಅಥವಾ ಎಲ್ಲರೂ ಇಬ್ಬರು ತೊಳಿತೀವಿ ಆದರೂ ಅಡ್ಡಿಯಿಲ್ಲ. ಕೈಗೆ ಶಲ್ತಂಗಕ್ಕವು ಇಲ್ಲಿ ಬೆರಳು ಬೆರಳು ಸಂದಿಯೊಳಗೆ ಈ ಒಂಥರ ಬೆರಳು ಇದು ಸ್ಕಿನ್ನು ಎಲ್ಲ ಇದಾಗತ್ತೆ, ಗಾಯದಂಗೆ ಆಗುತ್ತೆ, ಒಂದು ನಮೂನಿ ಇದಾಗುತ್ತೆ. ಹಂಗೆ ಆತಪ್ಪ ಅಂದ್ರೆ ಅದಕ್ಕೆ ಒಂದು ಅದ್ಭುತವಾದಂಥ ಅಲರ್ಜಿ ಅಂತಾರೆ ಅದಕ್ಕೆ. ಹಂಗೆ ಅಲರ್ಜಿ ಆತಪ್ಪ ಅಂದ್ರೆ ಅದಕ್ಕೊಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೇನೆ ನಾನು. ನೀವು ಇದನ್ನು ಉಪಯೋಗ ತೊಗೊಂಡು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು. ಅಥವಾ ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಈ ಪಾತ್ರೆ ತೊಳೆದು ಪಾತ್ರೆ ಸೋಪು ಪಾತ್ರೆ ಕೆಮಿಕಲ್ಸ್ ಹಾಕಿರ್ತಾರೆ ಅದ್ರಾಗ. ಪಾತ್ರೆ ಸೋಪ್ ಅನ್ನೋಕೆ ಏನು ಮೊದಲನೇ ಬೂದಿ ಪಾದಿ ಏನು ಹಚ್ಚೋಂಗಿಲ್ಲ. ಈಗ ತುಪ್ಪ, ತೆಂಗಿನ ತುಪ್ಪ, ಬೂದಿ ಹಚ್ತಿದ್ರು ಅವಾಗ. ಈಗ ಏನೂ ಇಲ್ಲ, ಸೋಪ್ ಬಂದ್ಬಿಟ್ಟವು, ಜೆಲ್ ಜೆಲ್ ಬಂದವು, ಸೋಪ್ ಬಂದವು, ಅದು ತತ್ತಿದು ಇದು ಬಂದೈತಿ. ವೇಸ್ಟಾಗಿ ಎಲ್ಲಿ ಕೆಬ್ಬರು ಬೀಳ್ತಿತ್ತು, ಅದು ತೊಗೊಂಬಂದು ತಂತಿ ಜೆಲ್ ಮಾಡ್ಯಾರ, ಅದನ್ನು ತಂತಿ ಮಾಡ್ಯಾರ, ಅದನ್ನು ಪ್ರೆಸ್ ಥರ ಅದನ್ನು ಮಾಡ್ಯಾರ ತಿಕ್ಕೊಂತೀರಿ. ಅದರಿಂದ ಏನಾಗುತ್ತೆ, ಗಾಯ ಆಕ್ಕವು ಇಲ್ಲಿ ಸಂದಿನೊಳಗೆ, ಕಾಯಿ ಬಟ್ಟೆ ಸ್ಕಿನ್ನಿಗೆ, ಕೈಗೆ ಎಲ್ಲ ಕಡೆಯೂ ಒಂದು ನಮೂನಿ ಅಲರ್ಜಿ ಆದಂಗೆ ಆಗತ್ತೆ. ಆ ಅಲರ್ಜಿ ಹೋಗ್ಬೇಕಪ್ಪ ಅಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ, ದೇಶಿ ಹಸುವಿನ ಶುದ್ಧವಾದ ತುಪ್ಪ ತೊಗೋಬೇಕು. ಅದಕ್ಕೆ ಏನು ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಯಾವುದಾದ್ರು ಒಂದು ಎಣ್ಣೆ ತೊಗೊರಿ. ಅದಕ್ಕೆ ಸ್ವಲ್ಪ ಒಂದು ಚಿಟಿಕಿ ಅರಿಶಿನ ಪುಡಿ ಹಾಕು. ಒಂದು ಸಾರಿಗೆ ಮಾಡಕ್ಕೆ ನಾ ಹೇಳೋದು ಒಂದು ಚಮಚ ತುಪ್ಪ ಹಾಕೋತೀರಿ, ಶುದ್ಧವಾದ ದೇಶಿ ಹಸುವಿನ ತುಪ್ಪ ಒಂದು ಅರ್ಧ ಚಮಚ ಹಾಕೋರಿ, ಒಂದು ಅರ್ಧ ಚಮಚ ಈ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಹಾಕೋರಿ. ಏನು ರೀ, ಅದಕ್ಕೆ ಒಂದು ಚಿಟಿಕಿ ಅರಿಶಿನ ಪುಡಿ ಹಾಕೋರಿ, ಒಂದು ಚಿಟಿಕಿ ಬೇವಿನ ಪುಡಿ ಹಾಕೋರಿ, ಬೇವಿನ ಚೂರ್ಣ ಅಂತಾರಲ್ಲ ಪೌಡರ್, ಅದನ್ನು ಹಾಕೋರಿ. ಜ್ಯೇಷ್ಠ ಮಧು ಒಂದು ಸಿಗ್ತೈತಿ, ಜ್ಯೇಷ್ಠ ಮಧುವಿನ ಬೇರು ಸಿಗ್ತೈತಿ, ಅದ್ರ ಪುಡಿ ಹಾಕೋರಿ ಒಂದು ಚಿಟಿಕಿ. ಹಾಕ್ಕೊಂಡು ಇವನ್ನೆಲ್ಲ ಸೇರಿಸಿ ಇವನ್ನ ಇವು ಬಂಡೆ ಯಾವ ಬೆಳತ್ರಿ ಅದು ಆದ ಕೂಡಲೇ ಕೆಲಸ ಮುಗ್ಲು ಕೈ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಒಣ ಒಣ ಬಾರ್ ಮಾಡ್ಕೊಂಡು ಇವು ಇನ್ನು ಹಚ್ಕೋಬೇಕು. ಹಚ್ಕೊಂಡು ಕನಿಷ್ಠ 10 ನಿಮಿಷ ಇರ್ಬೇಕದು ನಿಮ್ಮ ಕೈಯೊಳಗೆ. 10 ನಿಮಿಷ ರೆಸ್ಟ್ ಕೈಗೆ. ಹಂಗೆ ಮಾಡಿದ್ರಪ್ಪ ಅಂದ್ರೆ ದಿನಕ್ಕೆ 2 ಸರಿ ಅಥವಾ 3 ಸರಿ, ಎಷ್ಟು ಸರಿ ತೊಳಿತೀರಿ ಬಂಡೆ ತೊಳೆದಾಗ ಮಾಡ್ಬೇಕು ನೀವು ಈ ಥರ. ಅಥವಾ ಇವು ಎಲ್ಲ ಪೌಡ್ರನ್ನು ಸೇರಿಸಿ ಒಂದು ಡಬ್ಬಿ ಒಳಗೆ ಹಾಕಿಟ್ಕೊರಿ. ಈ ಎಣ್ಣೆನೂ ತುಪ್ಪ ಎಣ್ಣೆ ಇವು ಸೇರಿಸಿ ಒಂದು ಡಬ್ಬ್ಯಾಗ ಯಾವ್ದಾರು ಒಂದು ಮಾಡ್ಕೊರಿ. ಅಥವಾ ಇವೆರಡೂ ಸೇರಿಸಿ ಪೇಸ್ಟ್ ಮಾಡಿಕೊಡ್ರಿ. ಪೇಸ್ಟ್ ಮಾಡಿದ್ರೆ ಹೊಲಸು ನಾರುತ್ತದು, ಅದಕ್ಕೆ ಗಬ್ಬು ಹೊಲಸು ನಾತ ಬರ್ತೈತಿ. ಅದಕ್ಕೆ ತುಪ್ಪನೂ ಇದು ಕೊಬ್ಬರಿ ಎಣ್ಣೆನೂ ಅಥವಾ ಎಳ್ಳೆಣ್ಣೆನೂ ಒಂದು ಡಬ್ಬ್ಯಾಗ ಹಾಕ್ಕೊರಿ. ಇದನ್ನು ಪೌಡರ್ ಒಂದು ಇದನ್ನು ಹಾಕೋರಿ. ಹಾಕ್ಕೊಂಡು ಕೈಗೆ ಹಾಕ್ಕೊಂಡು ಆ ಎಣ್ಣೆ ಹಾಕ್ಕೊಂಡು ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ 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 ಎಲ್ಲ ಕಡೆ ಹಚ್ಕೊಂಬಿಟ್ರಿ. ಹಚ್ಕೊಂಡು ಇದನ್ನು 10 ನಿಮಿಷ ಬಿಡ್ಬೇಕು. ಈ ಥರದ ಅಲರ್ಜಿ ಏನಾಗತ್ತೆ, ಈ ಸೋಪು ಅಥವಾ ಶ್ಯಾಂಪೂ ಮತ್ತು ಈ ಪಾತ್ರೆ ತೊಳೆಯೋ ಜೆಲ್, ಅದರಿಂದ ಏನು ಅಲರ್ಜಿ ಆಗತ್ತೆ ಅದು ಎಲ್ಲ ಕಡಿಮೆ ಆಗತ್ತೆ. ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ಮಾಡಿ ಇದ್ರ ಉಪಯೋಗ ತೊಗೋಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ನಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ ನಿಮ್ಗೆ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.